ಈಗಾಗಲೇ ನಾವು ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀವಿ. ದೇವಸ್ಥಾನ, ಸಮುದಾಯ ಭವನಗಳು, ಸ್ಮಶಾನ ಅಭಿವೃದ್ಧಿ, ಹಲವಾರು ವಿವಿಧ ಸಮುದಾಯಗಳಿಗೆ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಇದಾಗ್ಯೂ ಕೂಡ ಇನ್ನೂ ಭಾಳಷ್ಟು ಜನರ ಬೇಡಿಕೆ ಇತ್ತು, ಅದನ್ನ ಕೊಡಲಿಕ್ಕೆ ಮೊದಲನೇ ಹಂತದಲ್ಲಿ ಸಾಧ್ಯ ಆಗಿಲ್ಲ. ಎರಡನೇ ಹಂತದಲ್ಲಿ ನಾವು ಕೊಡಲಿಕ್ಕೆ ಈಗಾಗಲೇ ಒಂದು ಯೋಜನೆ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಬಾಬು ಜಗಜೀವನ್ ರಾಮ್ ಐದು ತಾಲೂಕಿನಲ್ಲಿ ಭವನ ಕೊಡ್ತಾ ಇದ್ದೀವಿ. ಮರಾಠ ಸಮುದಾಯಕ್ಕೂ ಕೂಡ ಸುಮಾರು ಎರಡು ಸಂಕೇಶ್ವರ ಮತ್ತು ಕನಕದಲ್ಲಿ ಕೊಡಲಿಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ವಿ. ಬೀರ ದೇವರ ದೇವಸ್ಥಾನ ಸಂಕೇಶ್ವರದಲ್ಲಿ ಕೂಡ ಕೊಡಲಿಕ್ಕೆ ಒಂದು ಅಂದಾಜು ತಯಾರು ಮಾಡಿದ್ವಿ. ಸಾರಾಪುರದಲ್ಲಿ ಈಗಾಗಲೇ ಒಂದು ಶೌಚಾಲಯನ ಕಟ್ಟಲಾಗಿದೆ, ಅದಕ್ಕೂ ಕೂಡ ಹಣವನ್ನು ಮಂಜೂರು ಮಾಡಲಾಗುವುದು. ಮತ್ತು ಯಾರು ಬೇರೆ ಬೇರೆ ಸಮುದಾಯದವರು ತಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನು ನಮ್ಮ ಗಮನಕ್ಕೆ ತಂದರೆ ಖಂಡಿತವಾಗಿ ಅದನ್ನು ಪ್ರಾಮಾಣಿಕವಾಗಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.